ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಹಾ ಹಾ. ಅವಾಗೇನ್ ಹೇಳ್ತಾ ನೀವ?
ಇದು ನಾನು ಹೋರಿರಿ.
ಹಾ.
ಆತ ಅದ ಹಂಗ ಮುಂದೆ ಬಂದ. ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರು.
ಏನತ್ತಾರ ಮಾತ?
ಅವ್ರಂದ್ರು, ಏ ತಮ್ಮ ಯಾಕೋ ಹಿಂಗ್ಯಾಕೋ ಹಿಂಗ್ಯಾಕಾಗೈತಿ ಇದು ಅವತಾರ,
ಹಾ ಹಾ. ಅವಾಗೇನ್ ಹೇಳ್ತಾ ನೀವು ಲಕ್ಷ್ಮಣ ಮಾತ?
ಇದು ಹಿಂಗ್ಯಾಕೋ ತಮ್ಮ ಅಂತ ಅವ್ರು ಕೇಳ್ತಿದ್ರ.
ಇವೇನ್ ಹೇಳ್ತಾನ?
ಇದು ನನ್ನ ಹೋರಿನ ಐತ್ರ ಇವ್ ಹೇಳ್ಕೊತ ಬರ್ತಿದ್ದ. ಇವ್ ಬಗಲನ್ ಹೋರಿ ಆಟ ನೋಡ್ಯಾನ್ರಿ, ಈ ಕಡೆ ಹೋರಿ ನೋಡಿಲ್ಲ ಇವ.
ತಳಗಿನ ಹೋರಿನ ಲಕ್ಷ ಇಲ್ಲ ಅವಂದ.
ಈ ಹೋರಿ ಬಿಟ್ಟಾನ್ರಿ ಇದನ್ನ ಈ ಕಡೆ ಹಂಗ.
ಹಾ ಹಾ. ಏನಾತ್ರಿ?
ಆತ ಹಂಗ ಮನೆಗೆ ಬಂದ. ಮನ್ಯಾಗ ಬಂದ ಬಳಕ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ ಹೆಣ್ತಿದ?
ಗಂಡ ಬಂದ ಬಳಕ ಗಂಡಗ ಒಂದು ಚೆರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು ಮನ್ಯಾಗ.
ಹೌದೌದ್ರಿ.
ಇದು ಅಡಿವ್ಯಾಗಿಂದ ಬಂದತಿ ಗಂಡ ತಿಳ್ಕೊಂಡು ಒಂದು ಚೆರಿಗೆ ನೀರು ತಗೊಂಡು ಹೆಣ್ತಿ ಬರ್ತಿದ್ದಲ್ಲ ಹೊಸ್ತಲತ್ಯಾಕ ಹೊರಸಲತ್ಯಾಕ ಬರ್ತಿದ್ಳು.
ಏನಾತು?
ಇದನ್ನ ತೆಳಗಿನ ಇಳ್ಕೊಂಡು ಮ್ಯಾಗಿನ ತಕ ನೋಡಿಳಕಿ.
ಹೋ ಹಾ, ನೋಡಿ ಏನತ್ತಾಳ?
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಅವಾಗೇನ್ ಹೇಳ್ತಾ ನೀವು ಮಾತ?
ಏ ಇಂದ ಹುಟ್ಟೈತಿ ನೋಡ ನಾನು ಹೋರಿ ಎಟ್ಟು ನೀಟ್ ಐತೈತಿ ದಿವ. ಆಕೆ ಅಂದಳು, ಮುತ್ಯ ನೋಡಲಿ, ಹೌದ ಹೌದು ಜಾಡ್ಸತಾನ.
ಹಾ, ಏನತ್ತಾಳು? ಹ್ಞೂ, ಜಾಡ್ಸ.
ಲಕ್ಷ್ಮಣನಂತ ಒಬ್ಬ ಒಂದು ದಗದ ಮಾಡಿದ್ದ.
ಏನ್ ಮಾಡಿದ್ದ?
ಒಂದ್ ಹತ್ತು ದನ ಸಾಕಿದ್ರಿ ಮನ್ಯಾಗ.
ಹಾ ಹಾ, ಏನಾತ ಅವಾಗ?
ಮಜಾ ಎಟ್ಟತಿ ಕೇಳ್ರಿ ಮಾತಿನೊಳಗ. ಒಂದ್ ಹತ್ತು ದನ ಸಾಕಿದ್ದ.
ಹಾ ಹಾ.
ಹತ್ತು ದನ ಸಾಕಿದ್ದ, ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಹಾ ಹಾ, ಏನಾತು?
ಒಂದ ದಿವಸ ದನ ಬಿಡ್ಲಾಕ ತಡ ಆಗಿತ್ತು. ಒಂದ ದಿವಸ ದನ ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ, ಏನ್ ಮಾಡ್ತಾರ? ಹಾ ಹಾ, ಏನ್ ಮಾಡ್ತಾರ?
ಮನ್ಯಾಗ ಹೆಣ್ತಿ ನನ್ನಂತಕಿ ಬೆರಿಕಿ ಬಾಳಿದಳು.
ಏನತ್ತಾಳ ಹೆಂಡ್ತಿ?
ಏ ದೌಳ ಅವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಹೊತ್ತು ಬಂದದ ಬಾರ ಆಗ್ಲಕ್ಕ ನೀ ಇನ್ನೂ ದನವಲ್ಲ ಬಿಡು, ದನಗಳು ಬಿಡುವಲ್ಲಿ ಯಾಕ ಅಂದಳಕಿ.
ಹಾ, ಯಾಕ ಅಂದಾಗ ಅವಾಗ ಏನ್ ಮಾಡ್ತಾನು?
ಏ ಹೌದಾ ಭಾರ ಆಗೈತಿ ಆತಳ ದನಗಳು ಬಿಡ್ತನಂದ.
ಹಾ ಹಾ.
ಬರಬರ ಎದ್ದ ಝಳಕ ಮಾಡಿದ ಪಟ್ನ ಒಂದ ದೋತ್ರ ಸುತ್ತಕೊಂಡ ಮ್ಯಾಲ ಒಂದ ಮುಂಡ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ನಡದ.
ಅಡವ್ಯಾಗ ನಡದ ಏನಾತ ಅವಾಗ?
ಅಡಿವ್ಯಾಗ ನಡದ ಹಾಂಗ ಬಾರ ಒಂದ ಆಗಿತ್ತು ತಮ್ಮ.
ಹಾ,
ಅಡಿವ್ಯಾಗ ಹೋಗ್ಬಿಡದ ಆಕ ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ರಿ.
ತುಂಬಿ ಐಲಾಕಾಗಿತ್ತ ಆಕಳ.
ಬಾರ ಒಂದಾಗಿತ್ತು, ಆಕಳು ಐತ ಅಡಿವ್ಯಾಗ.
ಏನೈತದ ಆಕಳ?
ಹೋರಿಕರನ ಐತದು,
ಹೋರಿಕರನ ಐತು.
ಹೋರಿಕರನ ಐತು. ಲಕ್ಷ್ಮಣಗ ಬಾಳ ಹೌಸಾತು.
ಮಣಗಂಡ ಹೌಸಾದ ಹೋರಿನ ಹುಟ್ಟೈತೆ ಅಂತ ಹೇಳಿ.
ಐವತ್ತು ಸಾವಿರಕ್ಕೆ ಮಾಲಕಾಗಿ ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ.
ಹಾ ಹಾ.
ಆಹಾ ಹೋರ್ ಹುಟ್ಟೈತಿ ಅಂದ.
ಏನ್ ಮಾಡ್ತಾನ?
ಆಯ್ತು, ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನೆಗೆ.
ಹೌದೌದ್ರಿ.
ಹತ್ತುಟ್ಲೆ ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ. ಹೋರಿಕರನು ಅದ್ರಾಗ ಹೊಡಿಲಕತ್ತ.
ಹಾ ಹಾ, ಏನಾತ ಅವಾಗ?
ನಡಿಲಕ್ಕ ಬರ್ಲಿಲ್ರಿ ಹೋರಿಕರಿಗೆ.
ಇಲ್ಲ.
ಇದು ಜರಾನ ಹೆಜ್ಜೆ ಹಿಡಿದು ಮತ್ತೆ ಮಡಸ್ಕೊಂಡು ಬೀಳುದು ಮಾಡ್ಲಕೈತು.
ಹೌದೌದ್ರಿ.
ನೀವು ಲಕ್ಷ್ಮಣ ಅಂದ, ಇದು ಹಿಂಗ ಎಳುದು ಬೀಳುದು ಮಾಡ್ಲಕತ್ಯದ, ಏನು ಇದರ ಸಂಗಟ ಆದ್ರ ರಾತ್ರಿ ಸರ್ವತಿ ಹೋಗ್ಬೇಕಾತತಿ ಮನೆಗೆ, ಇದನ್ನ ಒಟ್ಟ ನಡ್ಸುದು ಬ್ಯಾಡ ಅಂದಿವ.
ಏನತ್ತ ಲಕ್ಷ್ಮಣ? ಹಾ, ಏನ್ ಮಾಡ್ತಾನ?
ಇದನ್ನ ನಡ್ಸ್ಕೋತ ಒಯ್ದು ಬೇಡ, ಇದನ್ನ ನಾನ ಹೊತ್ಕೊಂಡ್ರ ಆತ ತಂದಿವ.
ಹಾ ಹಾ, ಅವಾಗ ಏನ್ ಮಾಡ್ತಾನು?
ಹೊತ್ಕೊಂಡ್ರ ಆತತ್ತೇಳಿ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಬಾಗಲಾಗ ಹಿಡದ.
ಬಗಲಾಗಿ ಹಿಡ್ಕೊಂಡ ಹೋರಿಕರ ತಗೊಂಡ ನಡೆದ ತಮ್ಮ.
ಏನಾತು?
ಹೋರಿಕರ ಚಾವಾಟ ನಾಬಾಲಿಕ ಅಂದ ಹುಟ್ಟಿತ್ತು, ಮೂರು ತಾಸು ಹುಟ್ಟಿತ್ತು ಹೋರಿಕರ ಹುಟ್ಟಿ.
ಹೌದೌದ್ರಿ.
ಆ ಹೋರಿಕರ ಸುಮ್ಮ ಕುಂಡ್ರಲಿಲ್ರಿ, ಬಗಲಾಗ ವಾದ್ಯಾಡ್ಲಕ್ಕ ಚಾಲೋ ಮಾಡಿತು.
ಏನ್ ಮಾಡ್ಲಕ್ಕೈತದ? ಹಾ ಹಾ
ವಾದ್ಯಾಡ್ಲಕ್ಕ ಆಯ್ತು, ವಾದ್ಯಾಡಿ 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 ಆ ಹೋರಿಕರ ವಾದ್ಯಾಡು ಬಡತಕ್ಕ ಕಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿವ್ಯಾಗ ಬಿದ್ದಿತ್ತು.
ಹ್ಞೂ, ಇವಂಗ ಖಬರ ಇಲ್ಲ.
ಹೋರಿದನಿಗಾಗ ಇದ್ದಲ್ಲ ಇವ.
ಹ್ಞೂ, ಹೋರಿ ದನಿಗ್ಯಾಗ
ಆ ದೋತ್ರ ಕಳೆದ ಬಿದ್ರ ಬೀಳುವತ್ಯ ಕರೆ ಮುಂಜಾನೆ ಅವಸರ್ಲೆ ಝಳಕ ಮಾಡಿ ದೋತ್ರ ಉಟ್ಕೊಳಕ ಒಂದ್ ದಗದಾಗಿತ್ತು.
ಏನಾಗಿತ್ತು?
ದನ ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕುದ ಮರ್ತಿದ್ದೀವ.
ಹಾ ಹಾ ಹ್ಞೂ, ಒಳಗೆ ಚಾಟಿನ ಹಾಕಿದ್ದಿಲ್ಲ.
ಆತ ದನಗಳು ಹೊಡ್ಕೊಂಡು ಬಂದ ಹೋರಿಕರೇ ಬಗಲಾಗಿತ್ತು. ಮ್ಯಾಲ್ರೆ ಒಂದ ಮುಂಡ ಬಗಲಾಗ್ರಿ ಹೋರಿಕರ, ತೆಳಗ್ರಿ ಸಾಂಬಾರ.
ಹಾ ಹಾ ಸಾಂಬಾರ.
ಮತ್ತೆ ಈ ಹೆಂಗ ಕಟ್ಟಿ ಕೂತದಲ್ಲ ನಮ್ಮ ದೈ ಮೇಲೆ, ಹಿಂಗ ಹೆಂಗ ಕಾಡ ಕೇಳಾಕೂತತ್ ಹಿಂಗ ಹೊತ್ತು ಮುಣಿಗೆ. ಮತ್ತ ಸ್ವಾಭಾವಿಕ ಎಲ್ಲಾರು ಸ್ಟ್ಯಾಂಡ್ ಮ್ಯಾಗ ಕುಂಡ್ರುದು.
ಹಾ ಹಾ ಏನತ್ತಾರ್ರಿ?
ಈ ಒಂದು ನಟ್ಟು ನಡು ಊರಾಗ ಮನಿ ಇತ್ತು, ದನಗಳು ಹೊಡ್ಕೊಂಡು ಬಸ್ ಸ್ಟ್ಯಾಂಡ್ ಮ್ಯಾಗಿಂದ ಹಾದು ಬರೋದಿತ್ತು ಇವನು ಪಾಳಿ.
ಹಾ ಹಾ ಏನಾತ ಅವಾಗ?
ಅವ್ರಂದ್ರು ದೈವದವರು, ಇದು ಮಾನ್ಯ ನಮ್ಮ ತೊದಲ್ವಾಗಿ ಊರಾಗ ಚಂದಂಗಿ ಹಡಿಕೆ ಮಾಡಿ ಹೋಗೈತಿ, ಮೈ ತುಂಬ ಅರಿಬಿ ಹಾಕೊಂಡು ಅಯ್ಯಿಂದ ಏನ ಬ್ಯಾರೇನ ಆಗೈತ್ಲಿ ಅಂದ್ರ ಅವ್ರು.
ಏನತ್ತಾರು? ಹಾ ಹಾ
ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಐತಿ, ತೆಳಗ್ರಿ ಶಿವ ಏನಮ್ಮ ಆಗೈತಿ.
ಶಿವಾಯ ನಮ ಆಗ್ಯಾನ.
ಅವ್ರು ಸುಮ್ಮ ಕುಂಡ್ರಿಲ್ಲ. ಅವ್ರೊಂದು ಮಾತಂದ್ರು, ಏ ಲಕ್ಷ್ಮಣ, ಅವ್ರ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ರು.
ಏನತ್ತಾರು? ಹಾ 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 ಹಾ
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಅವಾಗ ಏನ್ ಹೇಳ್ತಾ ನೀವ?
ಇದು ನಾನು ಹೋರಿರಿ.
ಹಾ
ಆತ ಅದ ಹಂಗ ಮುಂದೆ ಬಂದ. ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರು.
ಏನತ್ತಾರ ಮಾತ?
ಅವ್ರಂದ್ರು, ಏ ತಮ್ಮ, ಯಾಕೋ ಹಿಂಗ್ಯಾಕೋ ಹಿಂಗ್ಯಾಕಾಗೈತಿ ಇದು ಅವತಾರ,
ಹಾ ಹಾ ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ ಮಾತ?
ಇದು ಹಿಂಗ್ಯಾಕೋ ತಮ್ಮ ಅಂತ ಅವ್ರು ಕೇಳ್ತಿದ್ರ.
ಇವೇನ್ ಹೇಳ್ತಾನ?
ಇದು ನನ್ನ ಹೋರಿನ ಐತ್ರ ಇವ್ ಹೇಳ್ಕೊತ ಬರ್ತಿದ್ದ. ಇವ್ ಬಗಲಾನ್ ಹೋರಿ ಆಟ ನೋಡ್ಯಾನ್ರಿ, ಈ ಕಡೆ ಹೋರಿ ನೋಡಿಲ್ಲ ಇವ.
ತಳಗಿನ ಹೋರಿನ ಲಕ್ಷ ಇಲ್ಲ ಅವಂದ.
ಈ ಹೋರಿ ಬಿಟ್ಟಾನ್ರಿ ಅದನ್ನ ಈ ಕಡೆ ಹಂಗ.
ಹಾ ಹಾ ಏನಾತ್ರಿ?
ಆತ ಹಂಗ ಮನೆಗೆ ಬಂದ. ಮನ್ಯಾಗ ಬಂದ ಬಳಕ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ ಹೆಣ್ತಿದ?
ಗಂಡ ಬಂದ ಬಳಕ ಗಂಡಗ ಒಂದು ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು ಮನ್ಯಾಗ.
ಹೌದೌದ್ರಿ.
ಇದು ಅಡಿವ್ಯಾಗಿಂದ ಬಂದತಿ ಗಂಡ ತಿಳ್ಕೊಂಡು ಒಂದು ಚರಿಗೆ ನೀರು ತಗೊಂಡು ಹೆಣ್ತಿ ಬರ್ತಿದ್ದಲ್ಲ ಹೊಸ್ತಲ ತ್ಯಾಕ, ಹೊರಸಲ ತ್ಯಾಕ ಬರ್ತಿದ್ಳು.
ಏನಾತು?
ಇದನ್ನ ತೆಳಗಿನ ಇಳ್ಕೊಂಡು ಮ್ಯಾಗಿನ ತಕ ನೋಡಿಳಕಿ.
ಹೋ ಹಾ ನೋಡಿ ಏನತ್ತಾಳ?
ಆಕೆ ಅಂದಳು, ಅಯ್ಯ ರೀ, ಇದಿಂದ ಹಿಂಗ್ಯಾಕ್ರಿ?
ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಎಟ್ಟು ನೀಟ್ ಐತೈತಿದಿವ. ಆಕೆ ಅಂದಳು, ಮುತ್ಯ ನೋಡಲಿ, ಹೌದ ಹೌದ್ ಜಾಡ್ಸತಾನು
ಹಾ ಏನತ್ತಾಳು? ಹ್ಞೂ ಜಾಡ್ಸ.
ಮುತ್ಯಾಗ ಹೋರಿ ಮೇಲೆ ಎಟ್ಟು ಜೀವ ಅದ ನೋಡು. ಇರ್ಲಿ ತಮ್ಮ.
ಹಾ ಹಾ ಏನತ್ತಾನು?
ಅವಾಗ ಇವ ಏನದ, ಈ ಆಕೆ ಅಂದಳು ಅವಾಗ ಆ ಮಾತಿಗೆ,
ಏನತ್ತಾಳ್ರಿ?
ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚು, ಇದನ್ನ ನೋಡ ಈ ಕೆಳಗಿನದು.
ಹ್ಞೂ ಯಾಕ? ಹಾ ಹಾ ನಿನ್ನ ಬಡ್ಡ್ಯಾಗಿನ ಹೋರಿ.
ಅವಾಗ ಏನತ್ತಾನು?
ಹೆಡ್ ಮಾಸ್ಟ್ರ ಲಕ್ಷ್ಮಣಂದ ಹೋರಿ. ಹಂಗ ತಮ್ಮ ನಿಂದ ನಿನಗ ಕಬರಿಲ್ಲ, ಮಂದಿ ನಿನ್ನಾಗಲಾಗ ಕತ್ತಿ ಬಿದ್ದದು, ಮಂದಿ ಆಗಲ ನೋಣ ಏನ್ ತೆಗಿತಿ ನೀನು?
ಹಾ ಹಾ ಅವಾಗ ಏನತ್ತ ನೀವು ಲಕ್ಷ್ಮಣ?
ನೀವು ಲಕ್ಷ್ಮಣಂದ ಏ ಪಾಟ್ನ ಒಂದ ಪಡಿಕೆತ ಸುತ್ತಗೊತ್ತನ ಈಗ ಯಾರು ನೋಡಿಲ್ಲ ಅಂದಿವ.
ಏನತ್ತಾನು? ಹ್ಞೂ, ಆ ಕಡೆ ಅಲ್ಲ.
ಡಂಗ್ರ ಹೊಡೆದು ಬಂದಾನ ಕಡೆ ಎಲ್ಲ ಹೋಗಿ. ಹೆಣತಿ ಗರ್ಭ ಅನ್ನೋದ ತಿಳದ ಬತ್ತೋ ಚಂದ್ರ ಗುಪ್ತಾಗ. ಹನ್ನೆರಡು ವರ್ಷ ತಪ ಮಾಡ್ಲಕ್ ನಡೆದೋ ಕೇಳೋ ಆವಾಗ. ಏ ಹನ್ನೆರಡು ವರ್ಷ ತಪ ಮಾಡಿ ಬರ್ತನಂತ ಚಂದ್ರಗುಪ್ತ. ಏ ತಪ ಮಾಡ್ಲಕ್ ಹೋಗಿ ಕೂತ ಅಡವಿಯ ಒಳ ಅವ ಬರುದ್ರೊಳಗ ಒಂದ ದಗದ ಆಗಿತ್ತ ಮನಿಯಾಗ. ಹನ್ನೆರಡು ವರ್ಷ ತಪ ಮುಗಿಸಿ ಹೊಳ್ಳಿ ಮನೆಗೆ ಬರುದರೊಳಗ ಏ ಹೆಣ್ಣ ಮಗಳ ಜನ್ಮ ತಳಿಳ ಇವನ ಮನೆಯಾಗ. ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕ ಬಂದ ಕುತ್ತೀಳಾವಾಗ. ಇವ ತಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ. ಏ ಮುಂಜಾನೆದ್ದ ಸಣ್ಣ ಮಗಳ ಝಳಕ ಮಾಡ್ಬೇಕಂತ ತಿಳಿದು
ಏನ್ ಮಾಡ್ತಾಳ್ರಿ?
ಏ ಝಳಕ ಮಾಡ್ಲಕ್ ಕೂತೀಳಪ್ಪ ಬಚ್ಚಲ ಒಳ ತನ್ನ ಕುಬಸ ತಗದ ಇಟ್ಟಿಳಾಕೆ ಗ್ವಾಡಿಯ ಮ್ಯಾಗ. ತಪ ಮುಗಿಸಿ ಬಂದ ಇವನ ನೆದರ ಬಿತ್ತ ಕುಬಸಿನ ಮ್ಯಾಗ. ಏ ಇಂಥ ಯೌವನ ಹುಡುಗಿ ಯಾರ ನಮ್ಮ ಮನೆಯಾಗ. ಕಾಸ ಮಗಳ ಅನ್ನೋದ ತಿಳಿದ ಬರ್ಲಿಲ್ಲ ಸ್ವಂತ ಅಪ್ಪಾಗ. ಹನ್ನೆರಡು ವರ್ಷ ತಪ ಮಾಡಿದವಂಗ ತಿಳಿಬೇಕಾಗಿತ್ತ ಆವಾಗ. ಏ ಮಗಳ ಅನ್ನೋದ ತಿಳಿಯಲಿಲ್ಲ, ಮಗಳ ಮಾರಿ ನೋಡಲೇ. ಏ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಅವ ಸ್ವತಃ ಮಗಳ ಎದ್ದ ಕೈಕಾಲ ಬಿದ್ದ ಹೇಳ್ಯಾಳ ಅಪ್ಪಾಗ. ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಮಾತ್ರ ಹೋದ ಗಳಿಗ್ಯಾಗ ಏನ್ ನಿನ್ನ ಮಗಳ ಜನ್ಮ ತಾಳೆ ನೀವು ನಿನ್ನ ಮನೆಯಾಗ.
ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು ಆವಾಗ.
ಆವಾಗ
ಎಷ್ಟ ಹೇಳಿದರ ಕರುಣೆ ಬರ್ಲಿಲ್ಲ ಚಂದ್ರಗುಪ್ತಾಗ.
ಗೊತ್ತಾಗ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವುದೇ.
ಇರುವುದೇನ
ಏ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಆವ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ.
ಬಿಟ್ಟಾವಾಗ ಅಡಿಯ ಒಳಗ ಹಾಗೆ ಆಗ ಹಾಗೆ ಆಗ ಹಾಗೆ
ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳ. ಏ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟ ನಾಕೀಗ.
ಬಿಟ್ಟದವಾಗ
ಮಗಳ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ.
ಅಡಿಯಾಗ
ಅಪ್ಪ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದಾಗ.
ಹಿಂದೆಗದಾಗ
ಏ ನಮ್ಮಲ್ಲಿ ತಾಳ ಬಾರಸು ಹುಡುಗಗ ಹುಳ ಒಂದ ಹೊಕ್ಕತಿ ಹಾಳಾಗ.
ಹೋಗೈತೆ ಒಳಗ ಏನು ಹೊತ್ತಾಗೆ ಹಂಗೆ ಹೋಗೈತಿ ಮತ್ತೆ ಬೇರೆ ಇಲ್ಲ.
ಲೈಟ್ ಹುಳ ಸೇರ್ಯದ ಹೋತಮ್ಮ, ಎಲ್ಲಿ ಹಂಗ್ಯಾಗ ಹೊಕ್ಕೈತಿ ಹೇಳತ್ತೀನಿ ಮತ್ತೆ. ಬರತು ಹಂಗೆ ಕಳೆದ್ರೆ ಝಾಡ್ಸು. ಅದಕ್ಕೆ ತಮ್ಮ ಹನ್ನೆರಡು ವರ್ಷ ತಪ ಮಾಡಿದವಂಗ ಸಾಧು ಅಂತ ಯಾಕಂದರು?
ಹಾ ಹಾ ಯಾಕಂದರು?
ಸಾಧು ಅಂದ್ರ ಇದ್ರ ಅರ್ಥ ಏನು?
ಹಾ ಹಾ
ಸಾ ಅಂದ್ರ ಆರ, ಧೂ ಅಂದ್ರ ತೊಳಿ.
ಹೌದು ಹೌದು.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವ ಆರು ಗುಣಗಳ ತೊಳೆದವ ಮಾತ್ರ ಜಗತ್ತಿನೊಳಗ ಸಾಧು ಆಗ್ತಾನ ತಮ್ಮ.
ಏನಾಗ್ತದ? ಸಾಧು ಆಗ್ತಾನು.
ಇರ್ಲಿಕ್ಕಂದ್ರ ಸಾಧು ಆಗಂಗಿಲ್ಲ, ಮತ್ ಚೋದು ಆಗ್ತಾನೋ ತಮ್ಮ.
ಏನಾಗ್ತಾನು? ಹ್ಮ್ ಹ್ಮ್.
ಅದಕ್ಕೆ ಹೇಳ್ಯಾರ, ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹೊಂಗ ಯಾವದನ್ನಲಿ ಲಿಂಗ ಯಾವ, ನಿನಗ ಏನಂತ ನಾನು ಕರೆಯಲೇ.
ಏನ್ ಹೇಳ್ಯಾರು? ತನಲಿ ಲಿಂಗ ಯಾವದನಲಿ ಅಂಗ ಯಾವದನಲಿ ಲಿಂಗ ಯಾವದನಲಿ ನಿನಗ ಏನಂತ ನಾನು ಕರೆಯಲಿ?
ಹೊಂಗ ಯಾವದನ್ನಲಿ ಲಿಂಗ ಯಾವ, ಸಾಧು
ಅಂಗ ಯಾವದನಲಿ ಲಿಂಗ ಯಾವದನಲಿ ಸಾಧು ಯಾರಿಗನಲಿ ಸೋದು ಯಾರಿಗನಲಿ ಸಾಧು ಸೋದು ಎರಡು ನಡುವೆ ಹಿಜಡ ಯಾರಿಗನಲಿ.
ಯಾರಿಗನಲಿ, ಸಾಧು ಹಿಜಡ್ಯ ಯಾರಿಗನ. ಎಲ್ಲಿ ಹೋಗ್ಯಾರಲ್ಲ ಅವ್ರು? ಅವ್ರಿಗೆ ಅನ್ನೋದೈತಿ ಈಗ.
ಹ್ಮ್ ಹ್ಮ್.
ಏ ತಮ್ಮ, ಹನ್ನೆರಡು ವರ್ಷ ತಪ ಮಾಡಿದ್ಯೋ ಮಗಳನ್ನೋದವರು ಆಗ್ಲಿಲ್ಲ ಖಬರಿಗೇಡಿ.
ಏ ಅರು ಆಗ್ಬೇಕಲ್ಲ.
ಮಗಳ ಹೇಳ್ತಾಳ, ಏ ಯಪ್ಪ, ಹನ್ನೆರಡು ವರ್ಷ ತಪ ಮಾಡ್ಲಕ್ ಹೋಗಿದ್ದೀನಿ ನಮ್ಮ ಮನೆಯೊಳಗ, ನಾ ಹೆಣ್ಣು ಮಗಳ ಜನ್ಮ ತಾಳಿ ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ.
ಏನತ? ಹೌದ್ ಹೌದ್ರಿ.
ಎಷ್ಟು ಹೇಳಿದ್ರು ಕರ್ಣೆ ಬರ್ಲಿಲ್ಲ. ಮಗಳ ಗಾಬರಿಯಾಗಿ ಅಡವಿ ಒಳಗ ಸಿಂಧಿ ಗಿಡ ಆಗಿ ನಿತ್ತಳು.
ಏನ್ ಮಾಡ್ತಾನ ಮತ್ತ?
ಹೋಗಿ ನೋಡಿದ ಸಿಂಧಿ ಗಿಡದಾಗ, ಹಾ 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 ಸಿಂಧಿ ಗಿಡ ಆಗಿ ನಿತ್ತದ ಯಾ ಮಗಳು ಅಂದ.
ಹಾ
ಸಿಂಧಿ ಗಿಡಾರಿ ಆಗು, ನಿಂದ ದುನಿಯಾರಿ ಆಗು, ನೀ ನನ್ನ ಅನುಕೂಲಕ್ಕಾಗಬೇಕು, ನಿನ್ನ ನಾ ಬಿಡಂಗಿಲ್ಲ ಅಂದ.
ಹಾ ಹಾ ಅವಾಗ ಏನ್ ಮಾಡ್ತಾನು?
ಒಟ್ಟ ಈಕಿನ ಬಿಡಬಾರ್ದಂತ ಹೇಳಿ ತಿಳ್ಕೊಂಡ ಒಂದು ವಿಚಾರ ಮಾಡಿದ.
ಏನ್ ಮಾಡ್ತಾನ?
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂತ ವಿಚಾರ ಮಾಡಿದ.
ಅವಾಗ ಏನಾತ್ರಿ?
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ ಹಾ
ಸ್ವತಃ ಮಗಳ ಸಾಕ್ಷಾತ್ ಎದ್ದ ಶ್ರಾಪ ಕೊಡ್ತಾಳೆ, ಏ ಕಟುಕ, ಅಲ್ಲೋ ಹೇಳಿ ನಿನಗ ಅಪ್ಪತ್ತು ಹೆಂಗ ಕರಿಬೇಕು ನನ್ನ ಬಾಯಿಲಿ, ನಿನಗ ಸಿಂಧಿ ಗಿಡ ನಿಂತರು ಸಹಿತ ಈಳಿಗೆಯಾಗಿ ಹುಟ್ಟಿ ಬಂದ ನನಗೀರಿ ಹಾಳ ಮಾಡಿ ಅಂದ್ರ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳ ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳು.
ಏ ಏನತ? ಹಾ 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 ಹಾ
ಸದ್ದ ನೋಡ್ಲಾಕ್ ಸಿಗ್ತತಿ ಶ್ರೀಶೈಲದೊಳಗ.
ಹಾ ಹಾ ಸಿಗುತ್ತದ.
ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹಾ ಹಾ
ವಾದವ್ರೆಲ್ಲ ವಾದ್ದು ಬರ್ತಾರ ಖರೆ, ಎಬಸ್ಕೊಂಡು ಯಾರು ತರುವಾರ ಭೂಮಿ ತಲಿ ಮ್ಯಾಗ?
ಇನ್ನ ಯಾರು ಎಬ್ಸಿಲ್ಲ
ನೀವ್ರೇ ಮೂರು ಮಂದಿ ಹೋಗ್ರಿ ಎಬಸ್ಕೊಂಡು ಬರ್ಲಾಕ ನೋಡುನು.
ಇವ್ರ.
ಎಲ್ಲದಕ್ಕೂ ಜಾಮೀನ್ ಆಗ್ತತಿ ಅಂದ್ರ ಇಂಥದಕ್ಕೆ ಜಾಮೀನ್ ಆಗಂಗಿಲ್ಲ.
ಹಾ ಹಾ ಎಲ್ಲೆಲ್ಲ?
ಸುಳ್ಳು ಹೇಳೋ, ದರೋಡೆ ಮಾಡೋ, ಕೊಲೆ ಆಗಲಿ ಪಟ್ನ ಜಾಮೀನ್ ಮ್ಯಾಗ ತರ್ತತಿ ಮನುಷ್ಯನ.
ಹೌದೌದ್ರಿ.
ಇಂಥ ಕೇಸಿಗೆ ಜಾಮೀನಿಲ್ಲ.
ಎಲ್ಲೆಲ್ಲ?
ಮತ್ ಜಾಮೀನ್ ಆಗ್ಬೇಕಾದ್ರೂ ಹೆಂಗ?
ಹೆಂಗ?
ಹಿಂದ ಜಮೀನ್ ಇದ್ದವನ ಮುಂದೆ ಜಾಮೀನ್ ಆಗ್ಲಕ್ಕ ಬರ್ತತಿ, ಜಮೀನ್ ಇಲ್ಲದವಂಗ ಜಾಮೀನ್ ಆಗ್ಲಕ್ಕ ಬರಂಗಿಲ್ಲ.
ಎಲ್ಲೆಲ್ಲ?
ಹಂಗ ನಿನ್ನ ಪಾಲಿಗೆ ಒಂದ್ ಎರಡು ಎಕರೆ ನಾನು ಇರ್ಬೇಕನ.
ಹಾ ಹಾ ಭೂಮಿ ತಾಯಿ ಬೇಕಲ್ಲ.
ನಾ ಇದ್ನಿ ಅಂದ್ರ ನೋಡ ಎಲ್ಲಿ ಬೇಕಾದಲ್ಲಿ ನಡೀತು ನಿನ್ನ ಜೇಂಡ.
ಹಾ ಹಾ
ನಾ ಇರ್ಲಿಕ್ಕಂದ್ರ ಕೇಲಕ ತಮ್ಮ ನಾಟಕ ಬಂದಾದಿತ್ತು ನಿಂದ ಎಲ್ರಿ.
ಹೌದೌದು.
ನೀ ಅದ್ರಾಗ ದೊಡ್ಡದದಿಯೋ ಹುಡುಗ.
ಎಲ್ಲಿ ದೊಡ್ಡವ?
ಮತ್ತ ಮೇಲಾಗಿ ಇದೆಲ್ಲ ಸುದ್ದಿ ಹಿಂಗಾತು.
ಏನಾತು? ಹಾ ಹಾ ಏನತ?
ನನಗೊಂದು ಮಾತು ಹೇಳೇನ್ರಿ, ಮಸಬಿನಾಳ ಹುಡುಗಿ ಅಂದ್ರೆ ಹೆಂಗತ್ರಿ?
ಹಾ ಹೆಂಗತ?
ಇದ್ರ ದಗದಿಲ್ಲತ್ರಿ ತಮ್ಮ ಮಸಬಿನಾಳ ಹುಡುಗಿದು.
ಹ್ಞೂ ಹೇಳತಾನ.
ದೈವ ಹೆಂಗ ಹೆಪ್ಪ ಹಾಕಿದಂಗ ಗಪ್ಪ ಕೂತದ. ಮೊದಲು ಇದನ್ನ ವಿಚಾರ ಮಾಡೋ ಮಾತೈತಿ.
ಹೌದೌದ್ರಿ.
ಯಾಕಂದ್ರ ಯಾರ ಪುರಾಣಿಕ ಮಾತಾಡ್ತಾರೋ, ಯಾರು ಎಷ್ಟೆಷ್ಟು ಲೌಕಿಕ ಮಾತಾಡ್ತಾರೋ, ಯಾರು ನನಗೊಂದು ಮಾತು ಹೇಳೇನ್ರಿ ಅವ.
ಹಾ ಹಾ ಏನತ?
ಏ ಅವನ ದೊಡ್ಡ ಅವದನತ್ರಿ, ನಾವು ಬಹಳ ಸಣ್ಣವ್ರದ್ ಇವತ್ತು.
ಹಾ ಹಾ ಎಲ್ಲಿ ದೊಡ್ಡ ಇವ?
ಯಾಕಂದ್ರೆ ಎಲ್ಲರಿಗೂ ಜರಾನ ಕಣ್ಣು ಜೋಲಿ ಹೊಡ್ಲಾಕತೈತಿ, ಒಂದು ಸುಮ್ಮ ಒಳಗೊಂದ್ ಜರ ಚುಟುಕಿ ಮನರಂಜನೆ ಕೊಡ್ಬೇಕಾಗ್ಯದ.
ಏ ಕೊಡ್ರಲ್ಲ.
ತಮ್ಮ ಇವನಂತ ಒಂದು ದಗದ ಮಾಡಿದ್ದ.
ಏನ್ ಮಾಡಿದ್ದ?
ಇದೇನು ಪುರಾಣಿಕ ಅಲ್ರಿ, ಸುಮ್ಮ ನೀವು ಯಾಕೋ ಭಾಳ ಆ ಕಡೆ ತೂಡ್ಸಲಾತ್ತೀರಿ, ಯಾಕೋ ನಗವರಾಗಿದ್ರಿ ಅನಾಂಟ್ಲಿ ಜರ ಹೇಳ್ಬೇಕಾಗ್ಯದ ನಿಮಗೆ.
ಹಾ ಹಾ ಬಿಡ್ರಲ್ಲ.
ನಮ್ಮ ನಮ್ಮ ರೈತ ಸಂಘರೇ ಕಾಕಾರೆ ಒಟ್ಟ ನಗಿ ಬರುವತ್ ಯಾಕೆಪ್ಪ ಸಿಟ್ಟಾಗಿ ನನ್ನ ಮೇಲೆ? ಅದಕ್ಕ ಇವ್ರಿಗೆಲ್ಲ ನಗುವಂಥದ್ದೊಂದು ಮಾತು ಹೇಳ್ಬೇಕಾಗ್ಯದ.
ಹಾ ಹಾ ಏ ಹೇಳ್ರಲ್ಲ.
ತಮ್ಮ ಲಕ್ಷ್ಮಣನಂತ ಒಬ್ಬ ಒಂದು ದಗದ ಮಾಡಿದ್ದ.
ಏನ್ ಮಾಡಿದ್ದ?
ಒಂದು ಹತ್ತು ದನ ಸಾಕಿದ್ರಿ ಮನ್ಯಾಗ.
ಹಾ ಹಾ ಏನಾತ ಅವಾಗ?
ಮಜಾ ಎಟ್ಟತಿ ಕೇಳ್ರಿ ಮಾತಿನೊಳಗ. ಒಂದು ಹತ್ತು ದನ ಸಾಕಿದ್ದ.
ಹಾ ಹಾ
ಹತ್ತು ದನ ಸಾಕಿದ್ದ, ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಹಾ ಹಾ ಏನಾತು?
ಒಂದ ದಿವಸ ದನ ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ ಏನ್ ಮಾಡ್ತಾರ?
ಮನ್ಯಾಗ ಹೆಣ್ತಿ ನನ್ನಂತಕಿ ಬೆರಿಕಿ ಬಾಳಿದಳು.
ಏನತ್ತಾರ ಹೆಂಡ್ತಿ?
ಏ ದೌಳ ಅವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಹೊತ್ತು ಬಂದದ ಬಾರ ಆಗ್ಲಕ್ಕ ನೀ ಏನೋ ದನವಲ್ಲ ಬಿಡು, ದನಗಳು ಬಿಡುವಲ್ಲಿ ಯಾಕ ಅಂದಳಕಿ.
ಹಾ ಯಾಕ ಅಂದಾಗ ಅವಾಗ ಏನ್ ಮಾಡ್ತಾನು?
ಏ ಹೌದಾ ಭಾರ ಆಗೈತಿ ಆತಳ ದನಗಳು ಬಿಡ್ತನಂದ.
ಹಾ
ಬರಬರ ಎದ್ದ ಝಳಕ ಮಾಡಿದ ಪಟ್ನ ಒಂದ ದೋತ್ರ ಸುತ್ತಕೊಂಡ ಮ್ಯಾಲ ಒಂದು ಮುಂಡ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ನಡದ.
ಅಡವ್ಯಾಗ ನಡೆದ ಏನಾತ ಅವಾಗ?
ಅಡಿವ್ಯಾಗ ನಡದ ಹಾಂಗ ಬಾರ ಒಂದ ಆಕ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ.
ತುಂಬಿ ಐಲಾಕಾಗಿತ್ತ ಆಕಳ.
ಬಾರ ಒಂದಾಗಿತ್ತು ಆಕಳು ಐತ ಅಡಿವ್ಯಾಗ.
ಏನೈತದ ಆಕಳ?
ಹೋರಿಕರನ ಐತದು,
ಹೋರಿಕರನ ಐತು.
ಹೋರಿಕರನ ಐತು. ಲಕ್ಷ್ಮಣಗ ಬಾಳ ಹೌಸಾತು.
ಮಣಗಂಡ ಹೌಸಾದ ಹೋರಿನ ಹುಟ್ಟೈತೆ ಅಂತ ಹೇಳಿ.
ಐವತ್ತು ಸಾವಿರಕ್ಕೆ ಮಾಲಕಾಗಿ ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ.
ಹಾ
ಆಹಾ, ಹೋರ್ ಹುಟ್ಟೈತಿ ಅಂದ.
ಏನ್ ಮಾಡ್ತಾನ?
ಆಯ್ತು, ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನಿಗೆ.
ಹೌದೌದ್ರಿ.
ಹತ್ತುಟ್ಲೆ ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ. ಹೋರಿಕರನು ಅದ್ರಾಗ ಹೊಡಿಲಕತ್ತ.
ಹಾ ಹಾ ಏನಾತ ಅವಾಗ?
ನಡಿಲಾಕ ಬರ್ಲಿಲ್ರಿ ಹೋರಿಕರಿಗೆ.
ಇಲ್ಲ.
ಇದು ಜರಾನ ಹೆಜ್ಜೆ ಹಿಡಿದು ಮತ್ತೆ ಮಡಸ್ಕೊಂಡು ಬೀಳುದು ಮಾಡ್ಲಕೈತು.
ಹೌದೌದ್ರಿ.
ನೀವು ಲಕ್ಷ್ಮಣ ಅಂದ, ಇದು ಹಿಂಗ ಎಳುದು ಬೀಳುದು ಮಾಡ್ಲಕತ್ತದ, ಏನು ಇದರ ಸಂಗಟ ಆದ್ರ ರಾತ್ರಿ ಸರ್ವತಿ ಹೋಗ್ಬೇಕಾತತಿ ಮನೆಗೆ, ಇದನ್ನ ಒಟ್ಟ ನಡ್ಸುದು ಬ್ಯಾಡ ಅಂದಿವ.
ಏನಂತ ಲಕ್ಷ್ಮಣ? ಹಾ ಏನ್ ಮಾಡ್ತಾನ?
ಇದನ್ನ ನಡ್ಸ್ಕೋತ ಒಯ್ದು ಬೇಡ, ಇದನ್ನ ನಾನ ಹೊತ್ಕೊಂಡ್ರ ಆತ ತಂದಿವ.
ಹಾ ಹಾ ಅವಾಗ ಏನ್ ಮಾಡ್ತಾನು?
ಹೊತ್ಕೊಂಡ್ರ ಆತಂತೇಳಿ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಬಾಗಲಾಗ ಹಿಡದ.
ಬಗಲಾಗಿ ಹಿಡ್ಕೊಂಡ ಹೋರಿಕರ ತಗೊಂಡ ನಡೆದ ತಮ್ಮ.
ಏನಾತು?
ಹೋರಿಕರ ಚಾವಾಟ ನಾಬಾಲಿಕ ಅಂದ ಹುಟ್ಟಿತ್ತು, ಮೂರು ತಾಸು ಹುಟ್ಟಿತ್ತು ಹೋರಿಕರ ಹುಟ್ಟಿ.
ಹೌದೌದ್ರಿ.
ಆ ಹೋರಿಕರ ಸುಮ್ಮ ಕುಂಡ್ರಲಿಲ್ರಿ ಬಗಲಾಗ, ವಾದ್ಯಾಡ್ಲಕ್ಕ ಚಾಲೋ ಮಾಡಿತು.
ಏನ್ ಮಾಡ್ಲಕ್ಕೈತದ? ಹಾ ಹಾ
ವಾದ್ಯಾಡ್ಲಕ್ಕಾಯ್ತು, ವಾದ್ಯಾಡಿ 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 ಆ ಹೋರಿಕರ ವಾದ್ಯಾಡು ಬಡತಕ್ಕ ಕಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿವ್ಯಾಗ ಬಿದ್ದಿತ್ತು.
ಹ್ಞೂ ಇವಂಗ ಖಬರ ಇಲ್ಲ.
ಹೋರಿದನಿಗ ಇದ್ದಲ್ಲ ಇವ.
ಹ್ಞೂ ಹೋರಿದಾನಿಗ್ಯಾಗ
ಆ ದೋತ್ರ ಕಳದ ಬಿದ್ರ ಬೀಳುವ ಕರೆ ಮುಂಜಾನೆ ಅವಸರ್ಲೆ ಝಳಕ ಮಾಡಿ ದೋತ್ರ ಉಟ್ಕೊಳಕ ಒಂದ್ ದಗದಾಗಿತ್ತು.
ಏನಾಗಿತ್ತು?
ದನ ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕುದ ಮರ್ತಿದ್ದೀವ.
ಹಾ ಹಾ ಹ್ಞೂ ಒಳಗೆ ಚಾಟಿನ ಹಾಕಿದ್ದಿಲ್ಲ.
ಆತ ದನಗಳು ಹೊಡ್ಕೊಂಡು ಬಂದ ಹೋರಿಕರೇ ಬಗಲಾಗಿತ್ತು. ಮ್ಯಾಲ್ರೆ ಒಂದ ಮುಂಡ ಬಗಲಾಗ್ರಿ ಹೋರಿಕರ, ತೆಳಗ್ರಿ ಸಾಂಬಾರ.
ಹಾ ಹಾ ಸಾಂಬಾರ.
ಮತ್ತೆ ಈ ಹೆಂಗ ಕಟ್ಟಿ ಕೂತದಲ್ಲ ನಮ್ಮ ದೈಮೆಲ್ಲ ಹಿಂಗ ಹೆಂಗ ಕಾಡ ಕೇಳಾಕೂತತ್ ಹಿಂಗ ಹೊತ್ತು ಮುಣಿಗೆ ಮತ್ತ ಸ್ವಾಭಾವಿಕ ಎಲ್ಲಾರು ಸ್ಟ್ಯಾಂಡ್ ಮ್ಯಾಗ ಕುಂಡ್ರುದು.
ಹಾ ಹಾ ಏನತ್ತಾರ್ರಿ?
ಈ ಒಂದು ನಟ್ಟು ನಡು ಊರಾಗ ಮನಿ ಇತ್ತು, ದನಗಳು ಹೊಡ್ಕೊಂಡು ಬಸ್ ಸ್ಟ್ಯಾಂಡ್ ಮ್ಯಾಗಿಂದ ಹಾದು ಬರೋದಿತ್ತು ಇವನು ಪಾಳಿ.
ಹಾ ಹಾ ಏನಾತ ಅವಾಗ?
ಅವ್ರಂದ್ರು ದೈವದವರು, ಇದು ಮಾನ್ಯ ನಮ್ಮ ತೊದಲ್ವಾಗಿ ಊರಾಗ ಚಂದಂಗಿ ಹಡಿಕೆ ಮಾಡಿ ಹೋಗೈತಿ, ಮೈ ತುಂಬ ಅರಿಬಿ ಹಾಕೊಂಡ ಇಂದ್ಯಾನ ಬ್ಯಾರೇನ ಆಗೈತ್ಲಿ ಅಂದ್ರ ಅವ್ರು.
ಏನತ್ತಾರು? ಹಾ ಹಾ
ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಐತಿ, ತೆಳಗ್ರಿ ಶಿವ ಏನಮ್ಮ ಆಗೈತಿ.
ಶಿವಾಯ ನಮ ಆಗ್ಯಾನ.
ಅವ್ರು ಸುಮ್ಮ ಕುಂಡ್ರಿಲ್ಲ. ಅವ್ರೊಂದು ಮಾತಂದ್ರು, ಏ ಲಕ್ಷ್ಮಣ, ಅವ್ರ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ರು.
ಏನತ್ತಾರು? ಹಾ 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 ಹಾ
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ,
ಅವಾಗ ಏನ್ ಹೇಳ್ತಾ ನೀವ?
ಇದು ನಾನು ಹೋರಿರಿ.
ಹಾ
ಆತ ಅದ ಹಂಗ ಮುಂದೆ ಬಂದ. ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರು.
ಏನತ್ತಾರ ಮಾತ?
ಅವ್ರಂದ್ರು, ಏ ತಮ್ಮ, ಯಾಕೋ ಹಿಂಗ್ಯಾಕೋ ಹಿಂಗ್ಯಾಕಾಗೈತಿ ಇದು ಅವತಾರ,
ಹಾ ಹಾ ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ ಮಾತ?
ಇದು ಹಿಂಗ್ಯಾಕೋ ತಮ್ಮ ಅಂತ ಅವ್ರು ಕೇಳ್ತಿದ್ರ.
ಇವೇನ್ ಹೇಳ್ತಾನ?
ಇದು ನನ್ನ ಹೋರಿನ ಐತ್ರ ಇವ್ ಹೇಳ್ಕೊತ ಬರ್ತಿದ್ದ.
ಇವ್ ಬಗಲಾನ್ ಹೋರಿ ಅಟ್ಟ ನೋಡ್ಯಾನ್ರಿ, ಈ ಕಡೆ ಹೋರಿ ನೋಡಿಲ್ಲ ಇವ.
ತಳಗಿನ ಹೋರಿನ ಲಕ್ಷ ಇಲ್ಲ ಅವಂದ.
ಈ ಹೋರಿ ಬಿಟ್ಟಾನ್ರಿ ಅದನ್ನ ಈ ಕಡೆ ಹಂಗ.
ಹಾ ಹಾ ಏನಾತ್ರಿ?
ಆತ ಹಂಗ ಮನೆಗೆ ಬಂದ. ಮನ್ಯಾಗ ಬಂದ ಬಳಕ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ ಹೆಣ್ತಿದ?
ಗಂಡ ಬಂದ ಬಳಕ ಗಂಡಗ ಒಂದು ಚೆರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು ಮನ್ಯಾಗ.
ಹೌದೌದ್ರಿ.
ಇದು ಅಡಿವ್ಯಾಗಿಂದ ಬಂದತಿ ಗಂಡ ತಿಳ್ಕೊಂಡು ಒಂದು ಚೆರಿಗೆ ನೀರು ತಗೊಂಡು ಹೆಣ್ತಿ ಬರ್ತಿದ್ದಲ್ಲ ಹೊಸ್ತಲತ್ಯಾಕ ಹೊರಸಲತ್ಯಾಕ ಬರ್ತಿದ್ಳು.
ಏನಾತು?
ಇದನ್ನ ತೆಳಗಿನ ಇಳ್ಕೊಂಡು ಮ್ಯಾಗಿನ ತಕ ನೋಡಿಳಕಿ.
ಹೋ ಹಾ ನೋಡಿ ಏನತ್ತಾಳ?
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಅವಾಗೇನ್ ಹೇಳ್ತಾ ನೀವು ಮಾತ?
ಏ ಇಂದ ಹುಟ್ಟೈತ್ ನೋಡ ನಾನು ಹೋರಿ ಎಟ್ಟು ನೀಟ್ ಐತೈತಿ ದಿವ. ಆಕೆ ಅಂದಳು, ಮುತ್ಯ ನೋಡಲಿ, ಹೌದ ಹೌದ್ ಜಾಡ್ಸತಾನು
ಹಾ ಏನತ್ತಾಳು? ಹ್ಞೂ ಜಾಡ್ಸ.
ಮುತ್ಯಾಗ ಹೋರಿ ಮೇಲೆ ಎಟ್ಟು ಜೀವ ಅದ ನೋಡು. ಇರ್ಲಿ ತಮ್ಮ.
ಹಾ ಹಾ ಏನತಾನು?
ಅವಾಗ ಇವ ಏನದ ಈ ಆಕೆ ಅಂದಳು ಅವಾಗ ಆ ಮಾತಿಗೆ,
ಏನತ್ತಾಳ್ರಿ?
ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚು, ಇದನ್ನ ನೋಡ ಈ ಕೆಳಗಿನದು.
ಹ್ಞೂ ಯಾಕ? ಹಾ ಹಾ ನಿನ್ನ ಬಡ್ಡ್ಯಾಗಿನ ಹೋರಿ. ಅವಾಗ ಏನತ್ತಾನು?
ಹೆಡ್ ಮಾಸ್ಟ್ರ ಲಕ್ಷ್ಮಣಂದ ಹೋರಿ. ಹಂಗ ತಮ್ಮ ನಿಂದ ನಿನಗ ಕಬರಿಲ್ಲ, ಮಂದ್ ನಿನ್ನಾಗಲಾಗ ಕತ್ತಿ ಬಿದ್ದದು ಮಂದಿ ಆಗಲ ನೋಣ ಏನ್ ತೆಗಿತಿ ನೀನು.
ಹಾ ಹಾ ಅವಾಗ ಏನತ್ತ ನೀವು ಲಕ್ಷ್ಮಣ?
ಇವು ಲಕ್ಷ್ಮಣ ಅಂದ, ಏ ಪಾಟ್ನ ಒಂದ ಪಡಿಕೆತ ಸುತ್ತಗೊತ್ತನ ಈಗ ಯಾರು ನೋಡಿಲ್ಲ ಅಂದಿವ.
ಏನತ್ತಾನು? ಹ್ಞೂ ಆ ಕಡೆ ಅಲ್ಲ.
ಡಂಗ್ರ ಹೊಡೆದು ಬಂದಾನ ಕಡೆ ಎಲ್ಲ ಹೋಗಿ. ಹಂಗ ತಮ್ಮ ಮತ್ತಿದು ಇದನ್ನ ಪುರಾಣಕ್ಕೂ ಜೋಡಿಸ್ಬೋದು ನಾನು.
ಹಾ ಹಾ ಹೆಂಗ?
ಒಂದಾನೊಂದು ಟೈಮ್ದೊಳಗೆ ನಿನ್ನ ಪರಮಾತ್ಮ ಮೈ ಮ್ಯಾಗ ಒಂದು ಬಟ್ ಅರಿವಿಲ್ದ ಓಡಾಡ್ಲಕ್ ಹತ್ತಿದ್ದ ದೇವಲೋಕದಾಗ.
ಏನಾತ ಅವಾಗ?
ಅವಾಗ ಒಬ್ಬ ಋಷಿ ತನ್ನ ಕಮಂಡಲದೊಳಗಿಂದ ನೀರು ತಗೊಂಡು ಹೊಡೆದ.
ಹಾ ಏನ್ ಮಾಡ್ದ? ಹಾ ಹಾ ಏನಾತ ಅವಾಗ?
ನಿನ್ನ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ.
ಕಳಿಸಿ ಬಿದ್ದದ.
ಅದ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗ್ಬೇಕಾತು.
ಹೌದ್ ಹೌದ್ರಿ.
ಹೊಳ್ಳಿ ಲಿಂಗ ಯಾವಾಗ ಜೋಡಿಸ್ಕೊಂಡಾನಂದ್ರ ಹೇಳಿ ಏನ ಬಂದ ಮುಂದಿನ ಸಂದಿಗೆ
ಏ ಹೇಳ್ತಾನ.
ಲಿಂಗ ಕಬೂರ್ ನಿಮ್ಮ ಮತ್ತ ಗಣಪತಿಗೆ ಜೋಕುಮಾರ್ಗ ಮಾರ್ಯಾಕಾಗಿಲ್ಲತ್ತ ನಾ ಕೇಳ್ತನ.
ಹ್ಞೂ ಇವೇನ್ ಹೇಳ್ತಾನು?
ಆಕಿ ಧ್ಯಾನ ಆದಿಶಕ್ತಿ ಏನ್ ಮಾಡಿಳತ್ರಿ?
ಏನ್ ಮಾಡತ್ತ ಪಾರ್ವತಿ?
ಆಕಿ ಎಲ್ಲಾ ಮಾಡಿಳತ್ರಿ, ಜೋಡ್ನ ಮಾಡೋದ ಮರ್ತಿಳತ್ರಿ ಅವಂಗ.
ಆ ಜೋಡ್ನ ಇವ್ರು ಡೊಗಿ ನೋಡ್ಲಕ್ ಹೋಗಿದ್ರನ?
ವರಹ ಅವತಾರ ತಾಳ್ಯಾನಲ್ಲ, ಬಹುಶಃ ನೋಡ್ರ ನೋಡಿರ್ಬೇಕವ.
ಹಾ ಹಾ ಹಾ
ಏ ತಮ್ಮ, ಜೋಡ್ನಾನ ಇದ್ದಿದ್ದಿಲ್ಲ ಗಣಪತಿಗೆ ಅಂತ ನನಗೆ ಹೇಳ್ತಿ.
ಹ್ಞೂ ಹೇಳ್ಯಾನು.
ಮ ಜೋಡ್ನ ಇಲ್ಲದವಂಗ ಮಕ್ಕಳು ಹೆಂಗಾದು, ಇಬ್ರು ಹೆಂಡ್ರ ಹೆಂಗ ನಿತ್ರ, ಇದು ಸಂಶಯ ಕಾಡ್ಲಕ್ ಹತ್ತದ ನನಗ.
ಹ್ಞೂ ಮತ್ ಇಬ್ರು ಹೆಂಡ್ರಿ ಹೆಂಗ ನಿತ್ರ ಅವಂಗ?
ಶುಭ ಲಾಭ ಇಬ್ರು ಮಕ್ಕಳದಾರು, ರಿದ್ದಿ ಸಿದ್ಧಿ ಇಬ್ರು ಹೆಂಡ್ರದಾರು.
ಹೆಂಡ್ರ ಅದಾರು.
ಮ ಜೋಡ್ನ ಇಲ್ಲದವಂಗ ಇವ್ರಿಬ್ರು ಹೆಂಡ್ರ ಅವನು ಸಂಗಾಟ ಕೂಡಿ ಸಂಸಾರ ಮಾಡ್ಲತ್ಯಾರ ಹೆಂಗ, ಶುಭ ಲಾಭ ಇಬ್ರು ಮಕ್ಕಳು ಹುಟ್ಟ್ಯಾರ ಹೆಂಗ.
ಹೆಂಗ ಹುಟ್ಟಿದು?
ಈಗಿನ ಕಲಿಯುಗದೊಳಗೆ ಜೋಡ್ನ ಇದ್ದವ್ರಿಗೆ ನ್ಯಾಟಗ ಮಕ್ಕಳಾಗೋಲ್ಲ, ಇನ್ನು ಇಲ್ಲದವಂಗ ಹೆಂಗ ಆದ್ರತ್ತ ನನಗೆ ಸಂಶಯ ಕಾಡ್ಲತ್ತದ.
ಹಾ
ಬಂದ ಮುಂದಿನ ಸಂದಿಗೆ ಬಿಡುಗಡೆ ಮಾಡು.
ಬಿಡುಗಡೆ ಮಾಡು.
ಅದು ಜೋಕುಮಾರನ ಸುದ್ದಿ ಏನ ಈ ಕಣದಾಳ ಜೋಕುಮಾರ್ಗೆ ಹತ್ತಿಲ್ಲ.
ಹೆಂಗ?
ಅದರ ಸುದ್ದಿ ನಿನಗೆ ತಿಳಿದಿಲ್ಲ. ನಾಯಿಗೆ ಅಡಿಗೆ ಮನೆ ತೋರಿಸೋದು ಬೇಡ, ನಾಯಿ ಹೊರಗೆ ನಿಂತದ ಅಲ್ಲೇ ನಿಂದಿರ್ಲಿ ಅದು.
ಹಾ ಹಾ
ಅದಕ್ಕೆ ಅಡಿಗೆ ಮನೆ ತೋರಿಸ್ತಂದ್ರ ಮಾತದ ಮುಂದೆ ಸಲಿಗೆ ನಾಯಿ ತೆಲಿಗೆ ಏರ್ತಂದಂಗೆ ತೆಲಿಗೆ ಏರ್ಲಕ್ ಚಾಲೂ ಮಾಡ್ತದ.
ಹೌದೌದು.
ನಮಗ ಎಟ್ಟು ಗಾಯ ಆಗ್ಯದ ಅಟ್ಟ ಮಲಾಮ್ ಹಚ್ಬೇಕಾಗಿತ್ತು. ತಮ್ಮ ಗಂಡ ದೊಡ್ಡ ಮಂದಿ ಕಮ್ಮಿ ಮಾಡೀನಿ, ಅಪ್ಪ ದೊಡ್ಡ ಮಂದಿ ಕಮ್ಮಿ ಮಾಡೀನಿ, ದೇವ್ರ ದೊಡ್ಡ ಮಂದಿ ಕಮ್ಮಿ ಮಾಡೀನಿ, ಇವೆಲ್ಲ ಕಮ್ಮಿ ಮಾಡಿ ಕೊಟ್ಟು ನಾ ಬಂದನು.
ಹಾ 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 ಹಾ
ಯಾಕಂದ್ರೆ ಇವರೆಲ್ಲ ಸೀರೆ ಉಟ್ಟಾರತ್ನ ಸಿದ್ಧಾಂತ ಕೊಟ್ಟನೆ.
ಹಾ ಇವ್ರು ಸೀರೆ ಹುಟ್ಟಿಲ್ಲ ಅಂತ ನೀ ಸಿದ್ಧಾಂತ ಮಾಡು.
ಮುಂದಿನ ಸಂದಿಗೆ ಬಂದ ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ತಾಳ್ರಿ, ನಾವು ಸೀರೆ ಉಟ್ಟಿಲ್ಲ,
ನಾವು ದೋತ್ರ ಹುಟ್ಟ ಲಡಾಯಿ ಮಾಡಿದೇವಿ ಅಂತ ಹೇಳು.
ಅದನ್ನ ನಂದು ಸುಳ್ಳು ಮಾಡಿ ನಿಂದ ಕರೆ ಮಾಡ್ಕೊ ಅಂದ್ರ ಕಣದಾಳ ಲಕ್ಷ್ಮಣ ಇರ್ಲಿಕ್ಕಂದ್ರ ಮೂರು ಸಲ ಮುಕ್ಕಳಿ ಎಳಿ ರೋಕ ಬಾಯ್ ಟೋಕ ಅದ್ರ ಸುದ್ದಿ ನಿನಗ ನಾ ಹೇಳ್ತಾನ.
ಹಾ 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 ಹೌದ್ ಹೌದಾ?